ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಸೊ ತುಂಬಾ ನಿಮಗೆ ನಿಧಾನವಾಗಿ ಅರ್ಥ ಆಗೋ ಹಾಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ ಎಂಡ್ ಆಗೋಷ್ಟರಲ್ಲಿ ನೀವು ಕೂಡ ಲೈನಿಂಗ್ ಕ್ಲಾತನ್ನು ಕಲ್ತಿರ್ಬೋದು. ಹಾಗೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಒಂದೊಂದು ಪಾಯಿಂಟ್ಗಳು ಮರ್ತು ಹೋಗ್ಬಿಡತ್ತೆ. ಸೊ ಇದ್ರ ಜೊತೆಗೆ ತುಂಬಾ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಹಾಗೆ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನೀವು ಖಂಡಿತ ನೀವು ಕೂಡ ಇದನ್ನು ಕಟಿಂಗ್ ಮಾಡೋದು ಕಲಿಬೋದು. ಸೊ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ, ಈಗ ನಾನು ಅವ್ರದ್ದು ಚೆಸ್ಟ್ ಸೈಜು ನೈನ್ ಇಂಚ್ ಇದೆ. ನೈನ್ ಹಾಂ ಒಂಬತ್ತು ಇಂಚು ಅವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಇದೆ. ಒಂಬತ್ತು ಇಂಚಿಗೆ ಪ್ಲಸ್ ಟೂ ಇಂಚ್ ಸೇರಿಸಿ ನಾನು ಹನ್ನೊಂದು ಇಂಚ್ ಇಡ್ತಾಯಿದ್ದೀನಿ. ಇದು ಹನ್ನೊಂದುವರೆ ಇದೆ. ಸೊ ಹನ್ನೊಂದು ಸಾಕು. ಇನ್ನು ಒಂಬತ್ತು ಇಂಚ್ ಒಳಗಡೆನೇ ಇದೆ ಅವ್ರದ್ದು. ಸೊ ಒಂದು ಸ್ವಲ್ಪ ಲೂಸ್ ಇಡೋಣ ಅಂತ. ಓಕೆ, ನೋಡಿ ಹನ್ನೊಂದು ಇಂಚು. ನಿಮ್ಮದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೋ ಅದಕ್ಕೆ ನೀವು ಒಂದೂವರೆ ಇಂಚು ಎರಡು ಇಂಚಿನ ಮಟ್ಟ ತೊಗೋಬೋದು. ಬೇಕು ಅಂತಂದರೆ ಮೂರು ಇಂಚುವರೆಗೆ ತೊಗೋಬೋದು, ಅದಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಸೊ ಚೆಸ್ಟಿದು ಕ್ಲಿಯರ್ ಆಯಿತಾ ನಿಮಗೆ? ಓಕೆ. ಇನ್ನು ಲೆಂತ್ ಲೆಂತ್ ಅದರದ್ದು ಆ ಬ್ಲೌಸಿನ ಲೆಂತ್ ಬಂದು ಎಷ್ಟು ಹನ್ನೆರಡುವರೆ ಇದೆ. ಸೊ ಹನ್ನೆರಡುವರೆಗೆ ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಹದಿಮೂರುವರೆ ಇಟ್ಕೊಳ್ತಾ ಇದ್ದೀನಿ. ಒನ್ ಇಂಚ್ ಯಾಕಪ್ಪ ಅಂತಂದರೆ ಇಲ್ಲಿ ಶೋಲ್ಡರಲ್ಲಿ ಹಾಫ್ ಇಂಚ್ ಬರುತ್ತೆ ಸ್ಟಿಚಿಂಗಿಗೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ನಮಗೆ ಬಟ್ಟೆ ಬೇಕು. ಸೊ ಹಾಗಾಗಿ ಇಲ್ಲಿ ಹಾಫ್ ಇಂಚು ಇಲ್ಲಿ ಹಾಫ್ ಇಂಚು ನಮಗೆ ಸ್ಟಿಚಿಂಗಿಗೆ ಬಟ್ಟೆ ಬೇಕು. ಹಾಗಾಗಿ ಹನ್ನೆರಡುವರೆಗೆ ಒಂದು ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಹದಿಮೂರುವರೆ ಇಟ್ಕೊಂಡು ನಾವಿಲ್ಲಿ ಒಂದು ಲೈನ್ನ ಎಳ್ಕೋಬೇಕು. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಇದನ್ನು ಸ್ಟ್ರೈಟಾಗಿ ಲೈನ್ನ ಡ್ರಾ ಮಾಡ್ಕೋಬೇಕು. ಓಕೆ, ಸೊ ನೋಡಿದ್ರಲ್ಲ, ಇದಿಷ್ಟರಲ್ಲಿ ನಾವು ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕ್ಕೊಳ್ಬೇಕು. ಓಕೆನಾ? ಇದಕ್ಕೆ ನಾನು ಶೋಲ್ಡರ್ ನೆಕ್ ವಿಡ್ತನ ಎಷ್ಟು ಇಡ್ತಿದ್ದೀನಿ ಅಂತಂದರೆ ಇದು ನೈನ್ ಇಂಚ್ ಇದೆ, ಎಂಟೂವರೆ ಒಂಬತ್ತು ಇಂಚಿನ ನಡುವಿದೆ. ಸೊ ಇದಕ್ಕೇನು ಗೊತ್ತಾ, ಎರಡೂವರೆ ಇಂಚ್ ಬರುತ್ತೆ. ನಿಮಗೆ ನಾನು ಹೇಳೋದಾದರೆ ಏಳುವರೆ ಏಳು ಈ ಥರ ಚಿಕ್ಕ ಸೈಜ್ ಬಂದರೆ ಎರಡು ಇಂಚ್ ಮಾತ್ರ ನೆಕ್ ಬಿಡ್ತೀಡಿ.
ಎಂಟರ ಮೇಲೆ ಬಂದರೆ ಎರಡೂವರೆ ಇಡಿ. ಅರ್ಥ ಆಯಿತು ಅನ್ಕೋತೀನಿ. ಎಂಟು ಇಂಚಿಂದು ಚೆಸ್ಟ್ ಮೇಲೆ ಬಂದರೆ ಎರಡೂವರೆ ಇಡಿ, ಎಂಟರ ಕೆಳಗೆ ಚೆಸ್ಟ್ ಸೈಜ್ ಬಂದರೆ ಎರಡು ಇಂಚ್ ಇಡಿ. ಸೊ ನೋಡಿ, ನಾನು ಎರಡೂವರೆ ಇಡ್ತಾ ಇದ್ದೀನಿ. ನೋಡಿ, ಎರಡೂವರೆ ಇಂಚು ನಾನು ನೆಕ್ ವಿಡ್ತನ್ನ ಇಟ್ಟಿದ್ದೀನಿ. ಹಾಗೆ ಶೋಲ್ಡರ್ನ ಮೂರು ಇಂಚು ಶೋಲ್ಡರ್ನ ಇಡ್ತಿದ್ದೀನಿ, ಮೂರು ಇಂಚು ಶೋಲ್ಡರು. ಸೊ ಇದಿಷ್ಟ ಆಯ್ತಲ್ವ. ಈಗ ನೆಕ್ಕನ್ನ ನಾನು ಇದ್ರದ್ದು ಬ್ಯಾಕ್ ನೆಕ್ ತೆಗಿಬೇಕಲ್ವ. So back neck so back neck ಯಾವ ರೀತಿಯಾಗಿ ನಿಮಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂದರೆ, ಈ ರೀತಿ ನೀವು ಮಾರ್ಕ್ ಹಾಕ್ಕೊಳ್ಳೋಕ್ಕಿಂತ ಬ್ಯಾಕಿಂದು ಬ್ಲೌಸ್ ಪಟ್ಟಿ ಇರುತ್ತಲ್ವ, ಯಾವ ರೀತಿ ಅಂದರೆ ನೋಡಿ, ಇದು ಏನು ಪಟ್ಟಿ ಇದೆಯಲ್ಲ, ಇದು ಎಷ್ಟಿದೆ ನೋಡ್ಕೊಂಬಿಟ್ರೆ ನಿಮ್ಗೆ ಅಲ್ಲೇ ಬರುತ್ತೆ ನೆಕ್ ಎಷ್ಟಿದೆ ಅಂತ. ಮೂರು ಇಂಚು ಇದ್ರದ್ದು ಪಟ್ಟಿ ಇದೆ ಅಲ್ವಾ, ಸೊ ಮೂರು ಇಂಚು ಪಟ್ಟಿ ಹಾಗೆ ಹಾಫ್ ಇಂಚು ಸ್ಟಿಚಿಂಗಿಗೆ ಬಿಟ್ಟು ಇಲ್ಲಿ ಮೂರುವರೆ ತಗೋಬೇಕು. ಮೂರು ಇಂಚು ಪಟ್ಟಿ ಹಾಗೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹಿಡ್ಕೊಂಡು ಮೂರುವರೆ ಇಂಚು ತಗೋಬೇಕು. ತೊಂದರೆ ನಿಮ್ಮದು ಕರೆಕ್ಟ್ ನೆಕ್ ಬರುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಅಗಲ ತೆಗಿತೀನಿ ನೆಕ್ಕು, ಸೊ ಹಾಗಾಗಿ ಮೂರು ಇಂಚು ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಸಾಕು ಅಷ್ಟೇ ಅಂದರೆ ಎರಡೂವರೆನೇ ಇಟ್ಕೊಳ್ಳಿ. ಇದನ್ನು ನೀವು ಜಾಸ್ತಿ ಮಾಡ್ಕೋಬೋದು, ಬಟ್ ತುಂಬಾ ಜಾಸ್ತಿ ನಡೆಯಲ್ಲ. ಇದಕ್ಕಿಂತ ಇನ್ನೊಂದು ಹಾಫ್ ಇಂಚು ನಡೆಯುತ್ತೆ ಅಷ್ಟೆ. ನೋಡಿ, ಈ ಥರ ಹಾಕ್ಕೊಂಡು ನೀವು ನೋಡಿ, ನಾನು ಈ ರೀತಿ ಇದನ್ನು ಇಡಬೇಕು ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ನೋಡೋಣ. ಅವರು ಬೇಡ ರೌಂಡೇ ಇಡಂದರೆ ರೌಂಡೇ ಇಡ್ತೀನಿ. ಈ ರೀತಿಯಾಗಿ ಅವ್ರದ್ದು ನಾನು ಇಡ್ತಾ ಇದ್ದೀನಿ. ನೀವು ಯಾವುದು ಇಟ್ಕೊಳ್ತೀರ ನೆಕ್ಕು, ಸೊ ನೀವು ನಿಮ್ಮದು ಇಟ್ಕೋಬೋದು. ಇನ್ನು ನಾನು ಆರ್ಮೋಲ್ ಬಂದು ಇದಕ್ಕೆ ಐದು ಇಂಚು ಆರ್ಮೋಲ್ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಚೆಸ್ಟ್ ಬಂದು ಒಂಬತ್ತು ಇಂಚಿಗೆ ಮಾರ್ಕ್ ಹಾಕ್ತಿದ್ದೀನಿ. ಇದು ಎರಡು ಇಂಚು ಎಕ್ಸ್ಟ್ರಾ, ಓಕೆನಾ. ಇಲ್ಲಿ ಬ್ಯಾಕಲ್ಲಿ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೋಬೇಕು. ಒಂದೂವರೆ ಇಂಚು ಬ್ಯಾಕಿಂದು ಒಂದೂವರೆ ಇಂಚು ಮಾರ್ಕ್ ಹಾಕ್ಕೊಂಡು ಇದನ್ನು ಈ ರೀತ ಈ ರೀತಿಯಾಗಿ ನಿಧಾನವಾಗಿ ಡಾಟ್ ಡಾಟ್ ಇಟ್ಕೊಂಡು ಈ ರೀತಿಯಾಗಿ ಶೇಪ್ನ ಹಾಕೋಬೇಕು. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಆರ್ಮೋಲ್ ಶೇಪನ್ನ ಹಾಕೋಬೇಕು. ಸೊ ಇದಾದ ನಂತರ ನಾವು ಇಲ್ಲಿ ಏನು ಸೊಂಟದ ಸುತ್ತಳತೆ ತೆಗಿಬೇಕಲ್ವ, ಸೊ ಸೊಂಟದ ಸುತ್ತಳತೆ ಅವ್ರದ್ದು ಬಂದು ಕರೆಕ್ಟಾಗಿ ಬ್ಯಾಕ್ ಸೈಡಿಂದು ಹದಿನೈದು ಇಂಚಿದೆ. ಸೊ ಹದಿನೈದು ಇಂಚರ ಎರಡನೇ ಭಾಗ ಏಳುವರೆ ಇಡ್ತಾ ಇದ್ದೀನಿ, ಏಳುವರೆ. ಹಾಗೆ ಒಂದು ಇಂಚು ಟಕ್ಸ್ಗೆ, ಬ್ಯಾಕ್ ಟಕ್ಸ್ ಪಾರ್ಟಿಗೆ, ಹಾಗೆ ಎರಡು ಇಂಚು ಎಕ್ಸ್ಟ್ರಾ. ಇದನ್ನು ಈ ರೀತಿಯಾಗಿ ನಾವು ಲೈನ್ನ ಡ್ರಾ ಮಾಡ್ಕೋಬೇಕು ನೋಡಿ, ಈ ರೀತಿಯಾಗಿ. ಇನ್ನು ನಾವು ಇಲ್ಲಿದು ಬ್ಯಾಕ್ ಟಕ್ಸ್ ಪಾಯಿಂಟಿಗೆ ಯಾವ ರೀತಿಯಾಗಿ ನಾವು ಟಕ್ಸ್ನ ಎಷ್ಟು ಅಳತೆಗೆ ಹಿಡಿಬೇಕು ಅಂತ ಕೆಲವೊಬ್ರು ಇರ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಇರತ್ತಲ್ವ, ಸೊ ಇಲ್ಲಿಂದ ಇದ್ದಾಗ ಈ ಶೋಲ್ಡರು ಈ ಶೋಲ್ಡರು ಎಷ್ಟಿದೆ, ಶೋಲ್ಡರ್ ಎಷ್ಟು ಹಾಕಿದ್ದೀನಿ, ಮೂರು ಇಂಚ್ ಹಾಕಿದ್ದೀನಿ. ಸೊ ಇದ್ರದ್ದು ಅರ್ಧ ಮಾಡಿದಾಗ ಇಲ್ಲಿಗೆ ಬಂತು, ಹೌದಾ? ಈ ಮಾರ್ಕಿಗೆ ನಾವು ಎಷ್ಟು ಬರುತ್ತೆ ನೋಡ್ಕೋಬೇಕು. ಇಲ್ಲಿ ಪಾಯಿಂಟು ನೋಡಿ ನಾಲ್ಕು ಇಂಚು ಬರ್ತಾ ಇದೆ. ಸೊ ನಾವು ಕೂಡ ಇಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕ್ ಹಾಕಿ ಇಲ್ಲಿ ನೀವು ಎಷ್ಟು ಟಕ್ಸ್ ಪಾಯಿಂಟ್ ತೆಗಿತೀರಲ್ವ, ಸೊ ಅಷ್ಟು ನೋಡಿ ಮೂರುವರೆ. ಇಲ್ಲಿ ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಕಾಣಿಸ್ತಿದೆ ಅನ್ಕೋತೀನಿ, ಈ ಕಡೆ ಹಾಫ್ ಇಂಚು ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ನಾವು ಟಕ್ಸ್ನ ಹಿಡ್ಕೋಬೇಕಾಗತ್ತೆ ಈ ರೀತಿಯಾಗಿ. ಸೊ ಇದಿಷ್ಟು ಬ್ಯಾಕ್ ಪಾರ್ಟು. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ನಾನು ನಿಮಗೆ ಆದಷ್ಟು ನಿಮಗೆ ತುಂಬಾ ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. ಇದನ್ನೀಗ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾನು ಯಾವುದೇ ಕಾರಣಕ್ಕೂ ಬ್ಯಾಕ್ ನೆಕ್ಕು ವೀಡಿಯೋ ನೋಡೋರಿದ್ದರೆ ಗೊತ್ತಾಗಿರುತ್ತೆ, ನನ್ನ ವ್ಯೂವರ್ಸ್ ಆಗಿದ್ದರೆ ನಾನು ನೆಕ್ಕನ್ನ ಕಟ್ ಮಾಡ್ಕೊಳ್ಳೋದಿಲ್ಲ ಅನ್ನೋದು. ಸೊ ನೋಡಿ, ಇಲ್ಲಿಗೆ ನಾಚ್ ಹಾಕ್ಕೊಳ್ಬೇಕು ನಾವು ಚೆಸ್ಟ್ ಪಾಯಿಂಟು ಹಾಗೆ ಟಕ್ಸ್ ಪಾಯಿಂಟಿಗೆ ಸ್ಟಿಚ್ ಮಾಡುವಾಗ ಈಸಿ ಆಗತ್ತೆ ಈ ರೀತಿಯಾಗಿ. ಇಲ್ಲ ಅಂದರೆ ಇದನ್ನು ನೀವು ಈ ರೀತಿಯಾಗಿ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಎರಡನ್ನೂ ಜಾಯಿಂಟ್ ಮಾಡಿ ನೀಟಾಗಿ ಒಂದ್ಸಲ ಈ ಥರ ನಿಧಾನವಾಗಿ ಟ್ಯಾಪ್ ಮಾಡಿ.
ಈ ರೀತಿ ಟ್ಯಾಪ್ ಮಾಡಿದಾಗ ನೋಡಿ ಇಲ್ಲಿ ಕೂಡ ಮಾರ್ಕ್ ಅನ್ನುವಂಥದ್ದು ಬಿದ್ದಿರತ್ತೆ. ಸೊ ಈ ಮಾರ್ಕಿಗೆ ನೀವು ಹಾಕೊಂಡ್ಬಿಡಿ, ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ ಈ ಥರ. ಸೊ ಇಲ್ಲಿ ನೋಡು, ಇಲ್ಲಿ ಕೂಡ ಬ್ಯಾಕ್ ನೆಕ್ಕಿಂದು ಬಿದ್ದಿದೆ. ಈ ರೀತಿಯಾಗಿ ಟಕ್ಸ್ ಪಾಯಿಂಟ್ ಕೂಡ ಮಾರ್ಕ್ ಬಿದ್ದಿದೆ ನೋಡಿ ಇಲ್ಲಿ. ಓಕೆ, ಇದಿಷ್ಟು ನಮ್ಮದು back part. So back part ನೋಡಿದ್ರಲ್ವ, ಇನ್ನು ಫ್ರಂಟ್ ಪಾರ್ಟು ತೋರಿಸ್ತೀನಿ. ಇದನ್ನೇ ಉಳಿದಿರುವಂಥ ಬಟ್ಟೆನ ಈ ರೀತಿ ನೀಟಾಗಿಟ್ಟು ನೀಟಾಗಿಟ್ಟು ಬಿಡಿ. ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಟು ಇದು ಆರ್ಮೋಲು ಇವೆಲ್ಲವನ್ನು ಮಾರ್ಕ್ ಹಾಕೋಬೇಕು. ಇದು ಚೆಸ್ಟ್ ಪಾಯಿಂಟು, ಹಾಗೆ ನೆಕ್ ವಿಡ್ತು, ಹಾಗೆ ಇದು ಲೆಂತು, ಇದು ವೇಸ್ಟ್ ಇದೆ. ಓಕೆ, ಇದಿಷ್ಟು ಇದಿಷ್ಟು ಪಾಯಿಂಟ್ ಹಾಕ್ಕೊಂಡು ಇದನ್ನು ತೆಗೆದು ಬಿಡಬೇಕು. ಇದನ್ನು ತೆಗೆದ್ಬಿಟ್ಟು ಈಗ ನಾವು ಇದರಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಸೊ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲ ಅಂದರೆ ಅರ್ಥ ಆಗೋದಿಲ್ಲ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಯಾ ಏನೇನು ಎಕ್ಸ್ಟ್ರಾ ತೊಗೋಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತೊಗೋಬೇಕು. ನಾವು ಬ್ಯಾಕಿಗೆ ಒಂದು ಇಂಚ್ ತೊಗೊಂಡಿದ್ವಿ, ಬಟ್ ಫ್ರಂಟಿಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬೇಕು. ಯಾಕಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಬಟ್ ಈಗ ಹಾಫ್ ಇಂಚ್ ತೊಗೊಂಡು ಒಂದು ನಾವು ಲೈನಾಗಿ ಎಳ್ಕೊಂಬಿಡೋಣ. ನಾನು ನಂತರ ಹೇಳ್ತೀನಿ ಯಾಕೆ ಹಾಫ್ ಇಂಚು ಮುಂದೆ ಎಕ್ಸ್ಟ್ರಾ ತೊಗೋಬೇಕು ಅನ್ನುವಂಥದ್ದು. ನೋಡಿ, ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಬಾಕ್ಸ್ ಮಾಡ್ಕೊಳ್ಳೋಣ ಆರ್ಮೋಲ್ದು. ನಾವು ಫ್ರಂಟಿದ್ದು ಶೇಪ್ ತೆಗಿಬೇಕಲ್ವ, ಸೊ ಹಾಗಾಗಿ ನೋಡಿ ಇಷ್ಟು. ಓಕೆನಾ, ಇದು ನೋಡ್ತಾ ಇರ್ಬೋದು ಒಂದೂವರೆ ಇಂಚು ಕರೆಕ್ಟ್ ಇದೆ. ಸೊ ಈಗ ನಾವು ಈ ಚೌಕದಿಂದ ಒಂದು ಇಂಚ್ ಇಡಬೇಕು, ಬಾಕ್ಸ್ ಶೇಪ್ದಿಂದ ಒಂದು ಇಂಚು ಆರ್ಮೋಲ್ ರೌಂಡ್ ಇಡಬೇಕು. ಒಂದು ಇಂಚು ಮಾರ್ಕ್ ಹಾಕ್ಕೊಂಡು ಈಗ ನಾವು ಇದನ್ನು ಈ ರೀತಿಯಾಗಿ ನೋಡಿ ಶೇಪ್ನ ತೆಗಿಬೇಕು. ಸೊ ಈ ಥರ ಇದು ಫ್ರಂಟಿಂದು, ಓಕೆನಾ, ಇದು ಬ್ಯಾಕಿಂದು, ಇದು ಫ್ರಂಟಿಂದು. ಸೊ ಇದನ್ನು ನಾವು ಕಟ್ ಮಾಡ್ಕೋಬೇಕು ಫ್ರಂಟು. ಇನ್ನು ಫ್ರಂಟ್ ನೆಕ್ಕು ಆರೂವರೆ ಇಟ್ಕೋತಾ ಇದ್ದೀನಿ. ಆರೂವರೆ ಇಟ್ಕೊಂಡು ಇದನ್ನು ನಾನು ನೆಕ್ಕನ್ನ ತೆಗಿತೀನಿ ಈ ರೀತಿಯಾಗಿ. ಈ ರೀತಿಯಾಗಿ ನೆಕ್ ತೆಗೆದು ಇಲ್ಲಿಂದ ಇಲ್ಲಿ ನೋಡಿ ಮೂರರ ಮೇಲೆ ಎರಡು ಗೆರೆ ಇಂಚು, ಮೂರು ಮೂರರ ಮೇಲೆ ಎರಡು ಗೆರೆ ಅಂದರೆ ಮೂರು ಕಾಲು ಇಟ್ಕೋಬೇಕು. ಆಮೇಲೆ ಈ ಕಡೆ ಈ ಹಾಫ್ ಇಂಚಿಂದನೇ ತಗೋಬೇಕು. ಈ ಕಡೆ ಎರಡೂವರೆ ಮೇಲೆ ಎರಡು ಗೆರೆ, ಎರಡೂವರೆ ಮೇಲೆ ಎರಡು ಗೆರೆ, ಓಕೆನಾ? ಎರಡೂವರೆ ಮೇಲೆ ಕಾಲು ಇಂಚು, ಮೂರುವರೆ ಮೇಲೆ ಕಾಲು ಇಂಚು ಇಟ್ಕೊಂಡು ಇದನ್ನು ಇಲ್ಲಿಂದ ಸ್ವಲ್ಪ ಈ ರೀತಿ ಕ್ರಾ ಒಂದು ಸ್ವಲ್ಪ ಕ್ರಾಸಾಗಿ ತಂದು ಇದನ್ನು ಈ ರೀತಿಯಾಗಿ ಸ್ಟ್ರೈಟಾಗಿ ಹೋಗಬೇಕು. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಹೋಗಬೇಕು. ಇಲ್ಲೊಂದು ಸ್ವಲ್ಪ ಕೆಳಗೆ ಡೌನಿಂಗ್ ತೊಗೊಂಡು ಆಮೇಲೆ ಸ್ಟ್ರೈಟಾಗಿ ಹೋಗಬೇಕು. ಸೊ ಈ ರೀತಿಯಾಗಿ ಈ ರೀತಿಯಾಗಿ ಹಾಕ್ಕೊಂಡು ಇದಕ್ಕೆ ನಾವಿನ್ನು ಟಕ್ಸ್ದು ಮಾರ್ಕ್ ಹಾಕೋಣ. ಹಾಂ, ಇನ್ನೊಂದು ನಾನು ನಿಮಗೆ ಯಾಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡೆ ಅಂತ ಹೇಳಿಲ್ಲಲ್ಲ. ಸೊ ಯಾಕಂತಂದರೆ ಒನ್ ಇಂಚು ನಾವೀಗ ಬ್ಯಾಕಲ್ಲಿ ತೊಗೊಂಡಿರ್ತೀವಿ, ಯಾಕಂದರೆ ಮೇಲೆ ಅರ್ಧ ಇಂಚು ಕೆಳಗೆ ಅರ್ಧ ಇಂಚು. ಇದರಲ್ಲಿ ನೋಡಿ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ, ಇಲ್ಲಿ ಶೋಲ್ಡರ್ ಜಾಯಿಂಟಿಂಗಿಗೆ, ಓಕೆನಾ? ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಜಾಯಿಂಟಿಂಗಿಗೆ. ಇಲ್ಲಿ ನಾವು ಟಕ್ಸ್ ಇದನ್ನು ಕಟ್ ಮಾಡ್ಕೊಂಡು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿದಾಗ ಇಲ್ಲಿ ಇಲ್ಲಿ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಹೀಗಾದಾಗ ಒಂದೂವರೆ ಇಂಚಿನಷ್ಟು ನಮಗೆ ಮುಂದೆ ಪಾರ್ಟಿಗೆ ಬಟ್ಟೆ ಎಕ್ಸ್ಟ್ರಾ ಬೇಕಾಗತ್ತೆ. ಸೊ ಹಾಗಾಗಿ ನಾನು ಬ ಫ್ರಂಟಲ್ಲಿ ಒಂದೂವರೆ ಇಂಚು ತೊಗೊಂಡಿದ್ದೀನಿ. ನೀವು ಯಾರದೇ ಬ್ಲೌಸ್ ಕಟ್ ಮಾಡಿ ಒಂದೂವರೆ ಇಂಚು ಬೇಕೇ ಬೇಕು, ಅದಕ್ಕಿಂತ ಕಡಿಮೆ ತೊಗೊಳಕ್ಕೆ ಹೋಗಬೇಡಿ. ಇನ್ನು ಟಕ್ಸ್ ಪಾಯಿಂಟು ನೋಡಿ, ಇಲ್ಲಿಂದ ಇದೆಷ್ಟಿದೆ ನೋಡಿಕೊಂಡು ಇದ್ರದ್ದು ಸೆಂಟ್ರಲ್ಲಿ ಟಕ್ಸ್ ಪಾಯಿಂಟ್ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಇಲ್ಲಿಗೆ ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೈಟಾಗಿ ಇಟ್ಕೊಂಡು ಇದ್ರದ್ದು ಸೆಂಟ್ರಲ್ಲಿ ಇಲ್ಲಿಗೆ ಹಾಗೆ ಇಲ್ಲಿದು ಮೂರುವರೆ ಇಂಚ್ ತಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಏನು ಈ ಥರ ರೌಂಡ್ ಶೇಪ್ ಬಂದಿರುತ್ತಲ್ವ, ಸೊ ಇಲ್ಲಿಂದ ಇಲ್ಲಿಂದ ಒಂದು ಮೂರು ಇಂಚು ಮೂರುವರೆ ಇಂಚು ತೊಗೊಂಡ್ರೆ ಸಾಕು. ನೋಡಿ ಈ ರೀತಿಯಾಗಿ ಇಲ್ಲಿ ನಾಲ್ಕೂವರೆ ಇಂಚಿನವರೆಗೆ ತಗೊಳ್ಳಿ. ಹಾಗೆ ಇಲ್ಲಿ ಒಂದು ಎರಡು ಇಂಚುವರೆಗೆ ತಗೊಳ್ಳಿ. ಇಲ್ಲಿ ಕೂಡ ಒಂದು ಎರಡು ಎರಡು ಗೆರೆ ಮೇಲೆ ತಗೋಬೇಕು. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, ಇದು ಇಲ್ಲಿವರೆಗೆ ಬಂತಲ್ವ. ಸೊ ಇದನ್ನು ಇನ್ನೊಂದು ಸ್ವಲ್ಪ ತೊಗೊಂಡ್ರೆ ನಡೆಯುತ್ತೆ. ಇಲ್ಲಿ ನೋಡಿ, ಇಲ್ಲಿಗೆ ನಮ್ಮ ಟಕ್ಸ್ ಪಾಯಿಂಟ್ ಸ್ಟಾರ್ಟ್ ಆಯಿತು. ಸೊ ಈಗ ನೋಡಿ ಇಲ್ಲಿಗೊಂದು ಇಲ್ಲಿಗೊಂದು ಹಾಫ್ ಇಂಚ್ ಇಡ್ತೀನಿ ಅಂದರೆ ಈ ರೀತಿ ನಮ್ಮ ಟಕ್ಸ್ ಪಾಯಿಂಟ್ ಬರುತ್ತಲ್ವ. ಈ ಟಕ್ಸ್ ಪಾಯಿಂಟಿಂದ ಈ ಟಕ್ಸ್ ಪಾಯಿಂಟಿಂದ ಸೇಮ್ ಗ್ಯಾಪ್ ಇರಬೇಕು. ಇದರಿಂದ ಎಷ್ಟಿದೆ ನೋಡಿ, ಒಂದೂವರೆ. ಇದಕ್ಕೂ ಕೂಡ ಒಂದೂವರೆ ಇರಬೇಕು, ಜಾಸ್ತಿ ಇದೆ. ಸೊ ಒಂದೂವರೆವರೆಗೆ ಬರೋವರೆಗೆ ಇದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿಂದ ಒಂದೂವರೆವರೆಗೆ ಬರೋವರೆಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಒಂದೇ ಥರ ಗ್ಯಾಪು ಇರಬೇಕು. ಸೊ ಈ ರೀತಿಯಾಗಿ ಫ್ರಂಟ್ ಮಾರ್ಕಿಂಗು. ಸೊ ಮಾರ್ಕಿಂಗ್ ಅರ್ಥ ಆಯಿತು ಅನ್ಕೋತೀನಿ. ಬನ್ನಿ ಹಾಗಾದರೆ ಕಟ್ ಮಾಡೋಣ. ಈ ರೀತಿಯಾಗಿ ಟಕ್ಸ್ ಪಾಯಿಂಟ್ಗಳಿಗೆ ನಾಚ್ ಹಾಕೊಂಬಿಡಿ. ನಿಮಗೆ ಸ್ಟಿಚಿಂಗ್ ಮಾಡುವಾಗ ಈಸಿ ಆಗುತ್ತೆ ಅನ್ನೋ ಸಲುವಾಗಿ ಮಾತ್ರ. ಸೊ ಇದಿಷ್ಟು ನೋಡಿ, ಇದು ಬ್ಯಾಕು, ಇದು ಫ್ರಂಟು, ಇದು ಕ್ರಾಸ್ ಪಟ್ಟಿ. ನಾವಿನ್ನು ಇದನ್ನೇ ಇಟ್ಕೊಂಡೆ ಮೇನ್ ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡ್ಕೋಬೇಕು. ನೋಡಿ, ಇದು ಮೇನ್ ಬ್ಲೌಸ್ ಪೀಸು. ಈ ರೀತಿಯಾಗಿ ಡಬಲ್ ಫೋಲ್ಡ್ ಹಾಕ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಗುಂಜು ಗುಂಜಿದೆ, ಸೊ ಅದನ್ನು ಕಟ್ ಮಾಡ್ಕೋತೀನಿ. ನೋಡಿ, ಕಟ್ ಮಾಡ್ಕೊಂಡ ನಂತರ ಇದ್ರ ಮೇಲೆ ಬ್ಯಾಕ್ ಪಾರ್ಟನ್ನ ಇಟ್ಕೊಳ್ತಾ ಇದ್ದೀನಿ. ನೀಟಾಗಿ ಬ್ಯಾಕ್ ಪಾರ್ಟ್ನ ಇಟ್ಕೋಬೇಕು. ಓಕೆ, ಬ್ಯಾಕ್ ಪಾರ್ಟ್ನ ಇಟ್ಕೊಂಡು ಇದನ್ನು ಕಟಿಂಗ್ ಮಾಡ್ಕೋತೀನಿ. ನೋಡಿ, ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇನ್ನು ಫ್ರಂಟ್ ಪಾರ್ಟ್ ಇಡೋಣ ಇದ್ರ ಮೇಲೆ. ನೋಡಿ, ಇದು ಫ್ರಂಟ್ ಪಾರ್ಟು.
ನೋಡಿ, ಇದು ಫ್ರಂಟ್ ಪಾರ್ಟು. ಇನ್ನು ಕ್ರಾಸ್ ಬೆಲ್ಟ್ ಕಟ್ ಮಾಡಿಕೊಂಡ್ರೆ ಬ್ಲೌಸಿಂದ ರೆಡಿ ಆಯಿತು. ಸ್ಲೀವ್ಸ್ನ ನಾನು ತುಂಬ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ಸ್ಲೀವ್ಸ್ ಕಟಿಂಗ್ ಮಾಡೋದು. ಸೊ ನೋಡೋಣ, ಮುಂದಿನ ವೀಡಿಯೋದಲ್ಲಿ ಆದರೆ ತೋರಿಸ್ತೀನಿ ಇದು ಸ್ಲೀವ್ಸು, ಇಲ್ಲ ಅಂದರೆ ಹಿಂದಿನ ವೀಡಿಯೋಸ್ಗಳು ನೋಡ್ಬೋದು ನೀವು. ನಾನು ಲಾಸ್ಟಿಗೆ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ, ಲೈನಿಂಗ್ ಬ್ಲೌಸ್ನ ಬ್ಲೌಸ್ನ ಎಷ್ಟು ಈಸಿಯಾಗಿ ಕಟಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಸೊ ಓಕೆ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್.